ಮುಂಜಾನೆಯ ಸಮಯ ಬೆಂಗಳೂರಿನ ಕೆಲ ಜಾಗಗಳಲ್ಲಿ ಪಾರಿಗಳ ಕಲರವ. ಕಾಳು ಹಾಕೋ ಮುನ್ನ ಹುಷಾರ್ ಹುಷಾರ್ ಹುಷಾರ್, ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು.
ಅದಕ್ಕೆ ಫೀಡಿಂಗ್ ಮಾಡಿದರೆ ಜನರಿಗೆ ತೊಂದರೆ ಆಗ್ತದೆ, ಅದಕ್ಕೆ ನೀವೇನಾದರೂ ಮಾಡಬೇಕು ಅಂತ ಹೇಳಿ ರೆಪ್ರೆಸೆಂಟೇಷನ್ ಸಹ ಕೊಟ್ಟಿದ್ದಾರೆ.
ಪಾರಿವಾಳಗಳಿಗೆ ಸಾಕೋದೇ ತಪ್ಪಾಗೋಗ್ಬಿಡ್ತಾ? GBA ಹೊಸ ರೂಲ್ಸ್ ಬಂದ್ಬಿಟ್ಟಿದೆ, ಹೊಸ ನಿಯಮವನ್ನ ಜಾರಿ ಮಾಡಿಬಿಟ್ಟಿದ್ದಾರೆ. ಪಬ್ಲಿಕ್ ಪ್ಲೇಸ್ ನಲ್ಲಿ ಪಾರಿವಾಳಗಳಿಗೆ ಊಟ ಹಾಕಿದ್ರೆ ದಂಡ ಬೀಳೋದು ಗ್ಯಾರಂಟಿ ಅಂತ GBA ಅವರು ಬಹಳಷ್ಟು ಖಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳಿಬಿಟ್ಟಿದ್ದಾರೆ.
ರೂಲ್ಸ್ ಮಾಡಬೇಕಾದ್ರೆ ಖಂಡಿತ ನಾವು ಪಬ್ಲಿಕ್ ಪ್ಲೇಸ್ ಐಡೆಂಟಿಫಿಕೇಶನ್ ಮಾಡ್ತೀವಿ. ಅದೇ ರೀತಿ ಪಾರಿವಾಳ common public feeding spots if they required to be given, definitely ನಾವು ಮಾಡ್ತೀವಿ.
ಈಗ ಪಬ್ಲಿಕ್ ಪ್ಲೇಸ್ ನಲ್ಲಿ ಒಂದಿಷ್ಟು ಕಾಳು ಹಾಕ್ಬಿಟ್ರೆ ದಂಡ ಹಾಕ್ತೀರಾ? ಪಾರಿವಾಳದ ಹಿಕ್ಕೆ ದುರ್ವಾಸನೆಯಿಂದ ಆರೋಗ್ಯದ ಮೇಲೆ ಒಂದಿಷ್ಟು ದುಷ್ಪರಿಣಾಮ ಬೀಳುವಂತ ಸಾಧ್ಯತೆ ಇದೆ.
ಒಂದು ತಮಗೆ ಗೊತ್ತು, ಪಾರಿವಾಳ ಬರೋದು ಎಲ್ಲಿ ಅಂತ ಹೇಳಿದ್ರೆ they will come either at nesting spots or where they can halt, buildings ಇರ್ಬೋದು, ಅಥವಾ where you got some tree cover.
ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು ಹಾಗೂ ಉಸಿರಾಟದ ಸಮಸ್ಯೆಯನ್ನ ಹೊಂದಿದವರಿಗೆ ಬಹಳಷ್ಟು ಡೇಂಜರ್ ಅಂತಾನೆ ಹೇಳ್ಬೋದು. ಆರೋಗ್ಯ ಇಲಾಖೆ ಈ ಸೂಚನೆಗೆ ಪ್ರಾಣಿ ಪ್ರಿಯರು ಒಂದಿಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರ್ಬೋದು. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕರ್. ಪಾರಿವಾಳ ಅಂತಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಮುಂಜಾನೆಯ ಸಮಯ ಬೆಂಗಳೂರಿನ ಕೆಲ ಜಾಗಗಳಲ್ಲಿ ಪಾರಿಗಳ ಕಲರವ, ಅದಕ್ಕೆ ಕಾಳು ಹಾಕೋ ಜನ ಬೆಳ್ಳಂಬೆಳಗ್ಗೆ ಈ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ಒಂದಿಷ್ಟು ಸೊಬಗು ಅಂತಾನೆ ಹೇಳ್ಬೋದು. ಆದ್ರೆ ಇನ್ಮುಂದೆ ಈ ರೀತಿಯಾದಂಥ ಕಾಳು ಹಾಕೋ ಮುನ್ನ ಹುಷಾರ್ ಹುಷಾರ್ ಹುಷಾರ್, ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಅರೆ ಏನ್ರಿ ಏನ್ ಹೇಳ್ತಾ ಇದ್ದೀರಾ, ಕಾಳು ಹಾಕೋದೇ ತಪ್ಪಾಗೋಗ್ಬಿಡ್ತಾ? ಹಾಗಾದ್ರೆ ಪಾರಿವಾಳಗಳಿಗೆ ಸಾಕೋದೇ ತಪ್ಪಾಗೋಗ್ಬಿಡ್ತಾ? ಏನ್ರಿ ಏನ್ ಹೇಳ್ತಾ ಇದ್ದೀರಾ? ಸೊ ಈಗ GBA ಇಂದ ಹೊಸ ರೂಲ್ಸ್ ಬಂದ್ಬಿಟ್ಟಿದೆ, ಹೊಸ ನಿಯಮವನ್ನ ಜಾರಿ ಮಾಡಿಬಿಟ್ಟಿದ್ದಾರೆ. ಆ ಅಂತ ನಿಯಮ ಏನಪ್ಪ ಅದು ಹಾಗಾದ್ರೆ, ಆ ನಿಯಮವನ್ನ ಏನು ಹಾಗಾದ್ರೆ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇರುವಂಥದ್ದು. ಈಗ ಏನಾಗೋಗ್ಬಿಟ್ಟಿದೆ ಅಂತಂದ್ರೆ, ಪಬ್ಲಿಕ್ ಪ್ಲೇಸ್ನಲ್ಲಿ ಪಾರಿವಾಳಗಳಿಗೆ ಊಟ ಹಾಕಿದ್ರೆ ದಂಡ ಬೀಳೋದು ಗ್ಯಾರಂಟಿ ಅಂತ GBA ಅವರು ಬಹಳಷ್ಟು ಖಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳಿಬಿಟ್ಟಿದ್ದಾರೆ. ಅರೆ ಏನ್ರಿ ಪಬ್ಲಿಕ್ ಪ್ಲೇಸ್ನಲ್ಲಿ ಒಂದಿಷ್ಟು ಕಾಳುಗಳು ಹಾಕಬಾರ್ದು ಅಂತಂದ್ರೆ ಹೆಂಗ್ ಹಾಕ್ಬೇಕು ಹಾಗಾದ್ರೆ? ಈಗ ರೋಡ್ ಸೈಡಲ್ಲಿ ಅಲ್ಲಿರುವಂಥ ಪಾರಿವಾಳಗಳಿಗೆ ಯಾರು ಸಾಕ್ತಾರೆ ಹಾಗಾದ್ರೆ? ಸೊ ಸಾಕಷ್ಟು ಕಡೆ, ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಬೆಂಗಳೂರಿನ ಬಹುತೇಕ ಕಡೆಗಳಲ್ಲಿ ಪಾರಿವಾಳಗಳಿಗೆ ಅಂತಾನೆ ಒಂದಿಷ್ಟು ಜಾಗಗಳು ಮೀಸಲಿದೆ. ಅಲ್ಲಿ ಪಾರಿವಾಳಗಳು ಬಂದಿರ್ತಾರೆ, ಅದಾದ ನಂತರ ಪಾರಿವಾಳಗಳ ಪ್ರೇಮಿಗಳು ಬರ್ತಾರೆ, ಕಾಳುಗಳನ್ನು ಹಾಕ್ತಾರೆ. ಒಂದಿಷ್ಟು ಅವರ ಒಂದಿಷ್ಟು ಆ ಎಲ್ಲ ನೋವು ನಲಿವುಗಳನ್ನ ಪಾರಿವಾಳಗಳ ಕಾಳು ಹಾಕೋದ್ರಲ್ಲಿ ಎಲ್ಲವೂ ಕೂಡ ಮರೆತು ಹೋಗ್ತಾರೆ. ಅಂಥದ್ರಲ್ಲಿ ಪಾರಿವಾಳಗಳಿಗೆ ಈಗ ಪಬ್ಲಿಕ್ ಪ್ಲೇಸ್ನಲ್ಲಿ ಒಂದಿಷ್ಟು ಕಾಳು ಹಾಕ್ಬಿಟ್ರೆ ದಂಡ ಹಾಕ್ತೀರಾ ಏನ್ರಿ ಹಂಗಂದ್ರೆ? ಯಾಕ್ರಿ ಈ ರೀತಿಯಾದಂಥ ಒಂದಿಷ್ಟು ರೂಲ್ಸ್ ಅನ್ನ ತರ್ತಾ ಇದ್ದೀರಾ ಅಂತ ಒಂದಿಷ್ಟು ಪಾರಿವಾಳ ಪ್ರೇಮಿಗಳು ಕೂಡ ಪರ ವಿರೋಧ ಒಂದಿಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಕಾಳು ಹಾಕಿದ್ರೆ ದಂಡ ಅನ್ನುವಂಥದ್ದು ಬಹಳಷ್ಟು ಒಂದ್ ಕಡೆ ಗಮನಿಸಬೇಕಾಗಿರುವಂಥದ್ದು. ಯಾಕೆ ಏನಾಯ್ತು ಅಂತಂದ್ರೆ, ಪಾರಿವಾಳದ ಹಿಕ್ಕೆ ದುರ್ವಾಸನೆಯಿಂದ ಆರೋಗ್ಯದ ಮೇಲೆ ಒಂದಿಷ್ಟು ದುಷ್ಪರಿಣಾಮ ಬೀಳುವಂತ ಸಾಧ್ಯತೆ ಇದೆ. ಸೊ ಆರೋಗ್ಯ ಇಲಾಖೆಯಿಂದ ಬಂದಿರುವಂತ ಒಂದಿಷ್ಟು ಮಾಹಿತಿಗಳು. ಸೊ ಪಾರಿವಾಳದ ಹಿಕ್ಕೆ ದುರ್ವಾಸನೆಯಿಂದ ಆರೋಗ್ಯದ ಮೇಲೆ ಒಂದಿಷ್ಟು ಪರಿಣಾಮಗಳು ಬೀಳ್ತಾ ಇದೆ. ಪಾರಿವಾಳಗಳ ಹಿಕ್ಕೆ ಗರಿಗಳಿಂದ ಶ್ವಾಸಕೋಶಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು ಒಂದಿಷ್ಟು ಭೀತಿಯನ್ನ ಮಕ್ಕಳು ಅನುಭವಿಸಬೇಕಾಗುತ್ತೆ. ಸೊ ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು ಹಾಗೂ ಉಸಿರಾಟದ ಸಮಸ್ಯೆಯನ್ನ ಹೊಂದಿದವರಿಗೆ ಬಹಳಷ್ಟು ಡೇಂಜರ್ ಅಂತಾನೆ ಹೇಳ್ಬೋದು. ಏನಾದರೂ ನೀವು ಪಾರಿವಾಳಗಳನ್ನ ಸಾಕ್ತಾ ಇದ್ದೀರಾ, ಮನೆಯಲ್ಲಾಗಿರ್ಬೋದು, ಹೊರಗಡೆ ಎಲ್ಲಾದ್ರೂ ಆಗಿರ್ಬೋದು, ಏನಾದರೂ ನಿಮ್ಮ ಹತ್ತಿರ ಪಾರಿವಾಳಗಳು ಇದಾವಾ, ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಸೊ ಯಾಕೆ ಅಂತಂದ್ರೆ ನಾವು ಉಸಿರಾಟ, ಶ್ವಾಸಕೋಶ ಅಂತ ನಾವೇನು ಹೇಳ್ತಾ ಇದ್ದೀವಿ, ಉಸಿರಾಟದ ಸಮಸ್ಯೆಗಳು ಎದುರಾಗ್ಬಿಡುತ್ತೆ. ಹಾಗಾಗಿ ಒಂದಿಷ್ಟು ಅದೆಲ್ಲವೂ ಕೂಡ ನಾವು ಅವಾಯ್ಡ್ ಮಾಡಬೇಕಾಗಿದೆ. ನಿಷೇಧಕ್ಕೆ ಆರೋಗ್ಯ ಇಲಾಖೆಯಿಂದ ನಗರಾಭಿವೃದ್ಧಿ ಇಲಾಖೆ ಒಂದಿಷ್ಟು ಸೂಚನೆ ಕೊಟ್ಟಿರುವಂಥದ್ದು. ಈಗ GBA ಪಾರಿವಾಳಗಳ ಫೀಡಿಂಗ್ಗೆ ತಾನೇ ಒಂದು ಸ್ಥಳವನ್ನ ನಿಗದಿ ಮಾಡಬೇಕಾವು. ಸೊ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಯಾಕಂದ್ರೆ ಈಗಾಗಲೇ ಸಾರ್ವಜನಿಕರಿಗೆ ಬೇಡ ಅಂತ ಹೇಳಿದಾಗ, ಸೊ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ರಸ್ತೆ ಬದಿಯಲ್ಲಿ ಆಗಿರ್ಬೋದು, ಅಲ್ಲಿ ಇಲ್ಲಿ ಎಲ್ಲಾದರೂ ಒಂದಿಷ್ಟು ಹಾಕ್ತಾ ಇದ್ರೆ ಇದೀಗ ಎಲ್ಲವೂ ಕೂಡ ಬಂದ್ ಮಾಡಬೇಕಾಗಿದೆ. ಸೊ ಹಾಗಾಗಿ GBAದವರೇ ಒಂದು ಕಡೆ ಏನು ಮಾಡಬೇಕಾಗಿರುವಂಥದ್ದು, ಪಾರಿವಾಳಗಳ ಫೀಡಿಂಗ್ಗೆ ತಾನೇ ಒಂದು ಸ್ಥಳವನ್ನು ನಿಗದಿ ಮಾಡಬೇಕಾಗಿದೆ. ಸೊ ಸಂಪೂರ್ಣವಾಗಿ ಇಲ್ಲ GBAದವರು ಏನು ಬೇಕಾದರೂ ಹೇಳಿ, ನಮಗೆ ನಾವು ಮಾಡ್ತೀವಿ, ನಾವು ಪಾರಿವಾಳಗಳ ಪ್ರೇಮಿಗಳು, ನಾವು ಅದರಿಂದ ಏನೋ ಸಮಸ್ಯೆಗಳಾಗೋದಿಲ್ಲ, ಹಂಗಾಗೋದಿಲ್ಲ ಹಿಂಗಾಗೋದಿಲ್ಲ ಅಂತ ನೀವೇನಾದರೂ ನಿಯಮವನ್ನು ಉಲ್ಲಂಘಿಸಿದ್ರೆ BNS act ಅಡಿಯಲ್ಲಿ 270, 271, 272 ಅಡಿ ಪ್ರಕರಣವನ್ನ ದಾಖಲು ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಅರೆ, ದಂಡದ ಜೊತೆಗೆ 6 ತಿಂಗಳವರೆಗೂ ಕೂಡ ನಿಮಗೆ ಜೈಲಿಗೂ ಕೂಡ ಹಾಕಬಹುದು, ಅಲ್ಲಿ ಕಾಲಾವಕಾಶವೂ ಕೂಡ ಇದೆ ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಆದರೆ ಆರೋಗ್ಯ ಇಲಾಖೆ ಈ ಸೂಚನೆಗೆ ಪ್ರಾಣಿ ಪ್ರಿಯರು ಒಂದಿಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವುದು ಸಹಜವಾಗಿ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಪ್ರಾಣಿ ಪ್ರಿಯರು, ಒಂದಿಷ್ಟು ಪಕ್ಷಿ ಪ್ರಿಯರು ಯಾರ್ಯಾರು ಇರ್ತಾರಲ್ಲ, ಎಲ್ಲರೂ ಕೂಡ ಒಂದಿಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ರಿ ಇದು, ಏನು ಇರೋ ಬರೋ ರೂಲ್ಸ್ಗಳನ್ನ ತರುವಂತ ಕೆಲಸ ಮಾಡ್ತಾ ಇದ್ದೀರಾ, ಸೊ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಬಿಡ್ತಾ ಇಲ್ಲ, ನೆಮ್ಮದಿಯಾಗಿ ಒಂದಿಷ್ಟು ಅಲ್ಲಿ ಪಾರಿವಾಳಕ್ಕೆ ಒಂದಿಷ್ಟು ಕಾಳನ್ನು ಹಾಕೊಂಡು ಆರಾಮಾಗಿ ನಾವು ಇರಬೇಕು ಅಂತಂದ್ರೂ ಕೂಡ ಬಿಡ್ತಾ ಇಲ್ಲ ಅಂತ ಒಂದಿಷ್ಟು ಪರ ವಿರೋಧ ಒಂದಿಷ್ಟು ಚರ್ಚೆಗಳು ಸಹಜವಾಗಿ ಆಗ್ತಾ ಇದೆ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ GBA ಮುಖ್ಯ ಆಯುಕ್ತರಾಗಿರುವಂತಹ ಮಹೇಶ್ವರ್ ರಾವ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಗರಾಭಿವೃದ್ಧಿ ಇಲಾಖೆ ಆದೇಶಕ್ಕೆ ಕಾಯ್ದಿದ್ದೇವೆ, ಮಾರ್ಗಸೂಚಿ ರಚನೆ ಮಾಡಿ ನಿಗದಿತ ಸ್ಥಳವನ್ನ ಗುರುತಿಸ್ತೇವೆ ಅಂತ ತಿಳಿಸಿದ್ದಾರೆ. ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ನಗರಾಭಿವೃದ್ಧಿ ಇಲಾಖೆ ಆದೇಶಕ್ಕೆ ಕೈ ಸೇರಿದಂತೆ GBA ವ್ಯಾಪ್ತಿಯಲ್ಲಿ ಈ ನಿಯಮವನ್ನ ಜಾರಿಗೆ ಬರಲಿದೆ. ಒಂದ್ ಕಡೆ ಇನ್ನು ಮುಂದೆ ಒಂದ್ ಕಡೆ ಪಾರಿವಾಳಕ್ಕೆ ಇಷ್ಟ ಅಂತ ಸಿಕ್ಕ ಸಿಕ್ಕಲ್ಲಿ ನೀವು ಕಾಳು ಹಾಕೋಕೆ ಹೋಗ್ಬೇಡಿ, ಕಾಳು ಹಾಕಿ ಒಂದಿಷ್ಟು ಕೇಸ್ ಹಾಕಿಸ್ಕೊಳ್ಳೋಕೆ ಹೋಗಬೇಡಿ ಅನ್ನುವಂಥದ್ದೇ ನಮ್ಮೆಲ್ಲರ ಆಶಯ. ಸಾಕಷ್ಟು ಪಾರಿವಾಳ ಪ್ರಿಯರಿಗೆ ಒಂದ್ ಕಡೆ, ಮತ್ತೊಂದು ಕಡೆ ಸಾಕಷ್ಟು ಯುವಕರು ಕೂಡ ಈ ರೇಸಿಂಗ್ ಗೀಸಿಂಗ್ ಇಟ್ಕೊಂಡು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಸಾಕಷ್ಟು ಮನೆ ಮೇಲೆ ಅಲ್ಲಿ ಇಲ್ಲಿ ಪಾರಿವಾಳಗಳನ್ನು ಸಾಕಿರ್ತೀರ. ಸೊ ಈ ಸಾಕೋದ್ರಿಂದ ಏನಾಗೋಗ್ಬಿಡುತ್ತೆ, ಒಂದಿಷ್ಟು ನಿಮ್ಮ ಮನೆಯಲ್ಲಿ ಇರುವಂಥ ಹಿರಿಯರಿಗೆ ಆಗಿರ್ಬೋದು, ವೃದ್ಧರಿಗೆ ಆಗಿರ್ಬೋದು, ಒಂದಿಷ್ಟು ಮಕ್ಕಳಿಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದಿಷ್ಟು ಇಲ್ಲಿ ಸಮಸ್ಯೆ ಆರೋಗ್ಯದ ಸಮಸ್ಯೆಗಳು ಉದ್ಭವ ಆಗುತ್ತೆ. ಯಾವ ರೀತಿಯಾದಂಥ ಉಸಿರಾಟದ ಸಮಸ್ಯೆಗಳು ಉದ್ಭವ ಆಗಬಹುದು. ಯಾರಾದರೂ ಮನೆಯಲ್ಲಿ ವೃದ್ಧರಿದ್ದಾರಾ, ಅವರಿಗೆ ಶ್ವಾಸಕೋಶದ ಉಸಿರಾಟದ ತೊಂದರೆ ಸಮಸ್ಯೆಗಳಾಗುತ್ತೆ. ಸೊ ಹಾಗಾಗಿ ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರಿಯಾಗಿರ್ತೀರಾ. ಸೊ ಮನೆಯ ಮೇಲೆ ಎಲ್ಲಾದರೂ ಕೂಡ ನೀವು ಪಾರಿವಾಳಗಳನ್ನು ಸಾಕ್ತಾ ಇದ್ರೆ ಒಂದಿಷ್ಟು ಎಚ್ಚರಿಕೆಯಿಂದ ಸಾಕಿ. ಅದಕ್ಕೋಸ್ಕರ ಅಂತಾನೆ ಒಂದಿಷ್ಟು GBA ಈಗ ಹೊಸ ರೂಲ್ಸ್ಗಳನ್ನು ಮಾಡ್ತಾ ಇದೆ. ಸೊ ಒಂದಿಷ್ಟು ಪ್ರದೇಶಗಳನ್ನು ಗುರುತಿಸಿಕೊಂಡು ಅಲ್ಲಿ ಪಾರಿವಾಳಗಳನ್ನು ಸಾಕಿ ಅಲ್ಲಿ ಕಾಳನ್ನು ಹಾಕುವುದಕ್ಕೆ ಒಂದಿಷ್ಟು ಜಾಗವನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಈಗ ಪಾರಿವಾಳ ಇಷ್ಟ ಅಂತ ಸಿಕ್ಕ ಸಿಕ್ಕಲ್ಲಿ ನೀವೇನಾದ್ರೂ ಕಾಳು ಹಾಕೋಕೆ ಹೋಗಬೇಡಿ. ಕಾಳು ಹಾಕಿ ಒಂದಿಷ್ಟು ಕೇಸನ್ನು ಹಾಕೋಕ್ಕೆ ಒಂದಿಷ್ಟು ಹಾಕಿಸ್ಕೊಂಡು ಒಂದಿಷ್ಟು ಜೈಲು ಶಿಕ್ಷೆ ಅನುಭವಿಸಬೇಡಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.